ನಮಸ್ಕಾರ ಎಲ್ಲರಿಗೂ, Rukku cooking videosಗೆ ಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ಗೊತ್ತಾಗಿರ್ಬೋದಲ್ಲ, ಇವತ್ತು ಮೀನು ತಗೊಂಡಿದ್ವಿ, ಊರಲ್ಲೇ ಬಂದಿದ್ದು. ಹಾಗಾಗಿ ಇವತ್ತು ಮೀನು ಸಾರು ರೆಸಿಪಿ ಮಾಡಿ ತೋರಿಸೋಣ ಅಂತ ಅಮ್ಮ ಮೀನನ್ನು ಕ್ಲೀನ್ ಮಾಡಿ ಕಟ್ ಮಾಡಿಕೊಡ್ತಿದ್ದಾರೆ. ಏನಪ್ಪ ಅಂದರೆ ನೂರು ರೂಪಾಯಿಗೆ ಒಂದೂವರೆ ಕೆ ಜಿ ಮಾಡಿ ತಗೊಂಡಿದ್ದಾರಮ್ಮ ಮೀನನ್ನು. ತುಂಬ ಫ್ರೆಶ್ ಆಗಿದೆ, ಚೆನ್ನಾಗಿದೆ ಮೀನು. ಹಳ್ಳಿ ಕಡೆ ಹಾಗೆ ಅಲ್ಲ, ಎಲ್ಲ ಸ್ವಲ್ಪ ರೇಟ್ ಕಡಿಮೆನೇ, ಆದರೂ ಚೆನ್ನಾಗಿದೆ ಮೀನುಗಳು. ಈಗ ಅಮ್ಮ ಮೀನು ಕ್ಲೀನ್ ಮಾಡ್ತಿರಲಿ. ಈಗ ಮೀನು ಸಾರು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇವತ್ತು ಮೀನು ಸಾರು ಮಾಡೋಕ್ಕೆ ಮೀನು ತಗೊಂಡಿದ್ದೀನಿ. ಅದಕ್ಕೆ ಅದಕ್ಕೆ ಮಸಾಲೆ ಒಂದೆರಡು ಸ್ಪೂನ್ ಧನಿಯಾ, ಎರಡು ಏಲಕ್ಕಿ, ಒಂದು ನಾಲ್ಕು ಲವಂಗ, ಎರಡು ಚಕ್ಕೆ, ಒಂದು ಕಲ್ಲು ಹೂವು, ಮತ್ತು ಒಂದೆರಡು ಈರುಳ್ಳಿ, ಎರಡು ಟೊಮೆಟೊ ಹಣ್ಣು, ಸ್ವಲ್ಪ ಕೊತ್ತಂಬರಿ, ಇನ್ನೊಂದು ಸ್ವಲ್ಪ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಮತ್ತು ಸಾರಿಗೆ ಹುಣಸೆ ಹಣ್ಣು ಮೇನು ಮೀನು ಸಾರಿಗೆ. ಹಾಗಾಗಿ ಎರಡು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ತಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಒಂದ್ಸರಿ ಮಸಾಲೆ ರುಬ್ಕೊಂಡು ಬರೋಣ. ಈಗ ಮಸಾಲೆ ರೆಡಿಯಾಗಿದೆ. ನಾವು ಮೀನು ಸಾರು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದಾದ ನಂತರ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ಇನ್ನು ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಕಾದಿದೆ. ಈಗ ರುಬ್ಬಿರೋ ಮಸಾಲೆನ ಹಾಕ್ಕೊಳ್ಳೋಣ. ಮಸಾಲೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು ಮಸಾಲೆನ. ಈಗ ಸ್ವಲ್ಪ ಮುಚ್ಚಿಬಿಡೋಣ ಮಸಾಲೆ ಬೇಯೋಕ್ಕೆ. ಈಗ ಮಸಾಲೆ ಬೆಂದಿದೆ, ನೋಡ್ಕೊಂಬರೋಣ. ಸ್ವಲ್ಪ ಖಾರ ಪುಡಿ, ಅರಿಶಿನದ ಪುಡಿ ಹಾಗೆ ಉಪ್ಪು ಹಾಕಿ ನೀಟಾಗಿ ಕಲಸ್ಕೊಳ್ಳೋಣ. ಈ ಮಸಾಲೆ ಐಟಮ್ಸ್ ಎಲ್ಲ ಎಣ್ಣೆಯಲ್ಲೇ ಫ್ರೈ ಆದರೆ ತುಂಬ ರುಚಿಯಾಗಿರುತ್ತೆ ಸಾರು, ಮೀನು ಸಾರು. ಹಾಗಾಗಿ ನೀಟಾಗಿ ಮೊದಲಿಗೆ ಈ ಥರ ಎಲ್ಲ ಬೇಯಿಸ್ಕೋಬೇಕು. ಈಗ ನಾವು ನೀರು ಹಾಕ್ಕೊಳ್ಳೋಣ.
ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ ಸಾರಿಗೆ. ಈಗ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ, ಸಾಕು. ಈಗ ಇದು ಚೆನ್ನಾಗಿ ಕುದಿಬೇಕು ಸಾರು. ಮೀನು ಸಾರು ಎಷ್ಟು ಕುದಿಯುತ್ತೋ, ಎಷ್ಟು ಕುದಿ ಬರುತ್ತೋ ಅಷ್ಟು ಚೆನ್ನಾಗಿ ರುಚಿಯಾಗಿ ರುಚಿ ಬರುತ್ತೆ. ಇವಾಗ ಮುಚ್ಚಿಬಿಡೋಣ ಕುದಿ ಬರೋವರೆಗೂ. ಸಾರು ತುಂಬ ಚೆನ್ನಾಗಿ ಕುದೀತಾ ಇದೆ. ಇದೇ ರೀತಿಯಾಗಿ ನಾವು ಮೀನು ಸಾರನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಈ ಸ್ಟೇಜಲ್ಲಿ ಉಪ್ಪು, ಹುಳಿ, ಖಾರ ಎಷ್ಟು ಬೇಕೋ ಅಷ್ಟು ನಿಮ್ಮ ಅಳತೆಗೆ ಹಾಕಿ ಚೆಕ್ ಮಾಡಿ ಮುಚ್ಚಿಬಿಡಬೇಕು. ಈಗ ನೋಡ್ಕೊಂಬರೋಣ ಆಗಿದೆ ಅಂತ. ಚೆನ್ನಾಗಿ ಕುದೀತಾ ಇದೆ. ಈಗ ಸ್ವಲ್ಪ ಫಿಶ್ ಕರಿ ಮಸಾಲ ಹಾಕೋತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಮನೇಲಿತ್ತು ಹಾಗಾಗಿ ಹಾಕ್ತಾಯಿದ್ದೀನಿ. ಘಮ ಘಮ ಅಂತ ಇದೆ ಸಾರು. ಮೀನಿನ ಸಾರು ಒಲೆ ಮೇಲೆ ಮಾಡ್ತಿರೋ ತುಂಬ ಚೆನ್ನಾಗಿದೆ. ಫಸ್ಟಿಗೆ ತಲೆ ಮಾತ್ರ ಹಾಕ್ಕೋಬೇಕು ಮೀನಿಂದು. ಇದೊಂದು ಸ್ವಲ್ಪ ಕುದಿಬೇಕು ಮುಂಚೆನೆ. ಆಮೇಲೆ ನಾವು ಈ ಪೀಸಸ್ ಹಾಕೊಳ್ಳೋಣ. ಸ್ವಲ್ಪ ಕುದೀಲಿ, ಇದು ಕುದೀತಾ ಇದೆ. ಯಾಕಂದರೆ ಜಾಸ್ತಿ ಬೆಂದು ಇದೆಲ್ಲ ಬೇಗ ಒಡೆದೋಗ್ಬಿಡುತ್ತೆ, ಹಾಗಾಗಿ ಅದಾದರೆ ಸ್ವಲ್ಪ ಬೇಯಬೇಕು. ಈಗ ಪೀಸಸ್ ಹಾಕ್ಕೊಂಬಿಡೋಣ ಮೀನಿಂದು. ಈ ಥರ ಮಾಡೋದ್ರಿಂದ ಸಾರು ತುಂಬ ರುಚಿಯಾಗಿರುತ್ತೆ, ಹಾಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮನೇಲಿ. ಈಗ ಕುದಿ ಬರಲಿ, ಹಾಕಿ ಹಾಕಿದ್ದೀವಿ. ಇವಾಗ ಮುಚ್ಚಿಬಿಡೋಣ, ಕುದಿ ಬರಲಿ. ಈಗ ಮೀನು ಸಾರು ರೆಡಿಯಾಗಿದೆ ನೋಡಿ. ಮೀನು ಹಾಕಿದ ನಂತರ ಒಂದೇ ಕುದಿ ಬಂದರೆ ಸಾಕಾಗುತ್ತೆ.
ತುಂಬ ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಅದು ಓಂಕಾಳು. ಓಂಕಾಳು ಹಾಕಿದರೆ ಮೀನು ಸಾರು ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಲಾಸ್ಟಿಗೆ ಓಂಕಾಳು ಹಾಕ್ಕೋತಾ ಇದ್ದೀನಿ. ಓಂಕಾಳನ್ನು ಈ ರೀತಿ ಕೈಯಿಂದನೇ ಕ್ರಷ್ ಮಾಡಿ ಹಾಕಿದರೆ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ ಮೀನು ಸಾರಿಂದು. ಈಗ ಅದನ್ನು ಹಾಕಿ ಒಂದು ಸ್ವಲ್ಪ ಅಲ್ಲಾಡಿಸಿ ಮುಚ್ಚಿಬಿಡೋಣ. ಆಲ್ರೆಡಿ ರೆಡಿಯಾಗಿದೆ. ಒಲೆ ಮೇಲಿಂದ ಕೆಳಗೆ ಇಳಿಸ್ಕೊಂಬಿಡೋಣ. ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಬಂದಿದೆ ಮೀನು ಸಾರು. ಇವಾಗ ಅನ್ನದ ಜೊತೆ ಅಥವಾ ರೊಟ್ಟಿ ಜೊತೆನೂ ಸರ್ವ್ ಮಾಡ್ಕೋಬೋದು. ನಾನಿಲ್ಲಿ ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಕಲರ್ಫುಲ್ ಆಗಿದೆ. ಹಳ್ಳಿ ಶೈಲಿಯಲ್ಲಿ ಮಾಡಿದಂಥ ಮೀನು ಸಾರು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.